ಎಲ್ರಿಗೂ ಸ್ವಾಗತ. ಇದು ನಮ್ಮ ಡೀಪ್ ಡೈವ್. ಇವತ್ತು ನಾವು ಬೈಬಲ್ನ ನಾಣ್ಣುಡಿಗಳ ಪುಸ್ತಕದಿಂದ ಒಂದು ಚಿಕ್ಕ ಆದ್ರೆ ತುಂಬಾನೇ ಪವರ್ಫುಲ್ ಆದ ವಚನ ನೋಡ್ತಾ ಇದೀವಿ. ಇದು ನಾಣ್ಣುಡಿಗಳು ಮೂರನೇ ಅಧ್ಯಾಯ ಏಳನೇ ವಚನ. ಹ್ಮ್ ನಮ್ಮತ್ರ ಇದ್ರ ಮೇಲೆ ಒಂದು ನಿರ್ದಿಷ್ಟ ವ್ಯಾಖ್ಯಾನ ಕೂಡ ಇದೆ. ಸೊ ಅದರ ಆಳಕ್ಕೆ ಇಳಿಯೋಣ ಅಂತ. ವಚನ ಹೀಗಿದೆ ನೋಡಿ: ನಿನ್ನ ಸ್ವಂತ ದೃಷ್ಟಿಯಲ್ಲಿ ಜ್ಞಾನಿಯಾಗಿರಬೇಡ, ಕರ್ತನಿಗೆ ಭಯಪಟ್ಟು ಕೆಟ್ಟದ್ದನ್ನು ಬಿಟ್ಟುಬಿಡು. ಕೇಳೋಕೆ ಸಿಂಪಲ್ ಅನ್ಸುತ್ತೆ ಅಲ್ವಾ? ಆದ್ರೆ ಈ ವ್ಯಾಖ್ಯಾನ ಇದ್ರ ಬಗ್ಗೆ ಏನ್ ಹೇಳುತ್ತೆ? ಆಕ್ಚುಲಿ ಇದು ಸ್ವಯಂ ಪ್ರತಿಷ್ಠೆ ಅಂದ್ರೆ ಸೆಲ್ಫ್ ಕಾನ್ಸೀಟ್, ಈ ಅಪಾಯಗಳು ಮತ್ತೆ ಕರ್ತನಿಗೆ ಭಯಪಡುವುದು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಹೇಳುತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಮೊದಲು ಈ ನಿನ್ನ ಸ್ವಂತ ದೃಷ್ಟಿಯಲ್ಲಿ ಜ್ಞಾನಿಯಾಗಿರಬೇಡ ಅನ್ನೋ ಭಾಗ. ವ್ಯಾಖ್ಯಾನ ಸ್ವಯಂ ಪ್ರತಿಷ್ಠೆ ಅಂದ್ರೆ ಸೆಲ್ಫ್ ಕಾನ್ಸೀಟ್ ಅನ್ನೋ ಪದ ಬಳಸುತ್ತೆ. ಯಾಕೆ ಇದಿಷ್ಟೊಂದು ಡೇಂಜರಸ್ ಅಂತ ಅದ್ ಹೇಳೋದು? ಅಂದ್ರೆ ಬರೀ ಹೆಮ್ಮೆ ಅಥವಾ ಅಹಂಕಾರ ಅಷ್ಟೇನಾ ಇದು, ಅಥವಾ ಅದಕ್ಕಿಂತ ಬೇರೆನಾ?
ಹ್ಮ್ ಇದು ತುಂಬಾ ಮುಖ್ಯವಾದ ಪಾಯಿಂಟ್ ನೀವು ಕೇಳಿದ್ದು. ವ್ಯಾಖ್ಯಾನದ ಪ್ರಕಾರ ಇದು ಬರೀ ಹೊರಗಡೆ ತೋರಿಸ್ಕೊಳ್ಳೋ ಅಹಂಕಾರ ಅಲ್ಲ. ಇದು ಒಳಗಿನ ಒಂದು ಏನದು ಒಂದು ಫೀಲಿಂಗ್, ನಂಗೆಲ್ಲ ಗೊತ್ತು, ನನ್ನ ದಾರಿನೇ ಸರಿ ಅನ್ನೋ ಒಂದು ಅತಿಯಾದ ನಂಬಿಕೆ. ಇದೇ ಸ್ವಯಂ ಪ್ರತಿಷ್ಠೆ. ವ್ಯಾಖ್ಯಾನ ಸ್ಪಷ್ಟವಾಗಿ ಹೇಳುತ್ತೆ, ಇದು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ದೊಡ್ಡ ತಡೆ ಅಂತೆ.
ಓ, ಹೇಗೆ?
ಹೇಗೆ ಅಂದ್ರೆ, ನಾವು ನಮ್ಮ ಸ್ವಂತ ತಿಳುವಳಿಕೆ ಮೇಲೆ ಅತಿಯಾಗಿ ಡಿಪೆಂಡ್ ಆದಾಗ ಹೊಸ ವಿಷಯ ಕಲಿಯೋದು ಅಥವಾ ದೇವರ ಗೈಡೆನ್ಸ್ ಕೇಳೋದು ಅಥವಾ ಬೇರೆಯವರ ಸಲಹೆ ತಗೊಳ್ಳೋದು, ಇದನ್ನೆಲ್ಲ ನಿಲ್ಲಿಸ್ಬಿಡ್ತೀವಿ.
ಹೌದು ಹೌದು ನಾವು ಕಲಿಯೋದನ್ನ ನಿಲ್ಸಿದ್ರೆ ಆಬ್ವಿಯಸ್ಲಿ ಬೆಳವಣಿಗೆ ನಿಂತೋಗುತ್ತಲ್ವಾ?
ಖಂಡಿತ. ಅಷ್ಟೇ ಅಲ್ಲ, ಈ ವ್ಯಾಖ್ಯಾನ ಇನ್ನೊಂದು ಆಂಗಲ್ ಕೂಡ ಕೊಡುತ್ತೆ. ಈ ಸ್ವಯಂ ಪ್ರತಿಷ್ಠೆ ಇದ್ರೆ ದೇವರ ಸೇವೆಯಲ್ಲಿ ನಮ್ಮ ಯೂಸ್ಫುಲ್ನೆಸ್ ಕೂಡ ಕಮ್ಮಿ ಆಗುತ್ತೆ ಅಂತ. ಯಾಕಂದ್ರೆ ಕೋಟ್ ಮಾಡತ್ ನೋಡಿ, ದೇವರು ಅಹಂಕಾರಿಗಳನ್ನು ವಿರೋಧಿಸ್ತಾನೆ, ಆದರೆ ದೀನರಿಗೆ ಅನುಗ್ರಹವನ್ನು ಕೊಡುತ್ತಾನೆ ಅಂತ. ಅಂದ್ರೆ ನಮ್ಮ ಸ್ವಂತ ಬುದ್ಧಿವಂತಿಕೆ ಮೇಲೆ ಅವಲಂಬಿತರಾಗೋ ಬದಲು ನಮ್ಮ ಲಿಮಿಟೇಷನ್ಸ್, ನಮ್ಮ ತಪ್ಪು ಮಾಡೋ ನೇಚರ್ ಇದೆಯಲ್ಲ, ಅದನ್ನು ಒಪ್ಕೊಳ್ಳೋದು, ಅದೇ ನಿಜವಾದ ಜ್ಞಾನದ ಲಕ್ಷಣ ಅಂತ ವ್ಯಾಖ್ಯಾನ ಹೇಳುತ್ತೆ.
ಆದ್ರೆ ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಯಾಕಂದ್ರೆ ಒಂದ್ ಕಡೆ ಆತ್ಮವಿಶ್ವಾಸ ಇರ್ಬೇಕು ಅಂತೀವಿ, ಇನ್ನೊಂದ್ ಕಡೆ ನಾನೇ ಸರಿ ಅನ್ಕೋಬಾರ್ದು ಅಂತೀವಿ. ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು? ವ್ಯಾಖ್ಯಾನ ಏನಾದ್ರೂ ಹೇಳ್ತಾ ಇದ್ರ ಬಗ್ಗೆ?
ಹಾ, ಒಳ್ಳೆ ಪ್ರಶ್ನೆ. ವ್ಯಾಖ್ಯಾನ ಇದಕ್ಕೆ ಒಂದು ಸೊಲ್ಯೂಷನ್ ತರ ಸ್ವಯಂ ಅವಿಶ್ವಾಸ ಅಂದ್ರೆ ಸೆಲ್ಫ್ ಡಿಸ್ಟ್ರಸ್ಟ್ ಬೆಳೆಸ್ಕೊಡ್ಬೇಕು ಅಂತ ಹೇಳುತ್ತೆ. ಆದ್ರೆ ತಪ್ಪು ತಿಳ್ಕೊಬಾರ್ದು, ಇದರ ಅರ್ಥ ನಮ್ಮ ಮೇಲೆ ನಂಬಿಕೆನೇ ಇರಬಾರದು ಅಂತಲ್ಲ.
ಓಕೆ.
ಬದಲಾಗಿ ನಮ್ಮ ತಿಳುವಳಿಕೆ ಪೂರ್ತಿಯಲ್ಲ, ನಾವು ತಪ್ಪು ಮಾಡಬಹುದು ಅನ್ನೋ ಒಂದು ಹೆಲ್ದಿ ಅವೇರ್ನೆಸ್ ಇರಬೇಕು.
ನಮ್ಮ ವೀಕ್ನೆಸ್ ಬಗ್ಗೆ ನಾವು ಪ್ರಾಮಾಣಿಕವಾಗಿರೋದು. ಇದನ್ನೇ ಕೆಲವೊಮ್ಮೆ ಪಾಪ ಸ್ವಭಾವ ಅಥವಾ ಮನುಷ್ಯನ ಅಪೂರ್ಣ ಸ್ಥಿತಿ ಅಂತ ಹೇಳ್ತಾರಲ್ಲ, ಅದು. ಇದು ನಮ್ಮನ್ನ ಓಪನ್ ಮೈಂಡೆಡ್ ಆಗಿಡುತ್ತಾ ಮತ್ತೆ ನಮ್ಮ ಸ್ವಂತ ಬುದ್ಧಿಗಿಂತ ಹೈಯರ್ ಗೈಡೆನ್ಸ್ ಹುಡುಕೋ ಹಾಗೆ ಮಾಡುತ್ತೆ.
ಅಂತ ವ್ಯಾಖ್ಯಾನದ ಒಳನೋಟ. ಸರಿ, ಇದು ಕ್ಲಿಯರ್ ಆಯ್ತು. ಸ್ವಯಂ ಪ್ರತಿಷ್ಠೆ ಬೇಡ, ಬದಲಿಗೆ ನಮ್ಮ ಮಿತಿಗಳ ಅರಿವಿರಬೇಕು. ಈಗ ವಚನದ ಎರಡನೇ ಭಾಗಕ್ಕೆ ಬರೋಣ. ಕರ್ತನಿಗೆ ಭಯಪಟ್ಟು ಕೆಟ್ಟದ್ದನ್ನು ಬಿಟ್ಟು ಬಿಡು. ಇಲ್ಲಿ ಭಯಪಡು ಅಂದ್ರೆ ಏನು? ನಾವು ಸಾಮಾನ್ಯವಾಗಿ ಭಯ ಅಂದ್ರೆ ಹೆದ್ರಿಕೆ ಅಲ್ವಾ, ಪನಿಷ್ಮೆಂಟ್ ಭಯ.
ಹೌದು, ಕಾಮನ್ ಆಗಿ ಹಾಗೆ ಅನ್ಕೋತೀವಿ.
ಆದ್ರೆ ವ್ಯಾಖ್ಯಾನ ಇದನ್ನ ಬೇರೆ ರೀತಿ ಹೇಳುತ್ತಾ?
ಹೌದು, ಖಂಡಿತವಾಗಿಯೂ. ವ್ಯಾಖ್ಯಾನ ಇಲ್ಲಿ ಭಯ ಅಂದ್ರೆ ದೇವರ ಬಗ್ಗೆ ಇರುವ ಒಂದು ಅಪಾರವಾದ ಗೌರವ, ರೆವರೆನ್ಸ್ ಮತ್ತೆ ಕಂಪ್ಲೀಟ್ ಡಿಪೆಂಡೆನ್ಸ್ ಅಂತ ಸ್ಪಷ್ಟಪಡಿಸುತ್ತೆ. ಇದು ಶಿಕ್ಷೆಯ ಭಯ ಅಲ್ಲವೇ ಅಲ್ಲ, ಬದಲಿಗೆ ದೇವರ ಗ್ರೇಟ್ನೆಸ್, ಆತನ ಪವಿತ್ರತೆ, ಆತನ ವಿಸ್ಡಮ್, ಇದರ ಬಗ್ಗೆ ಒಂದು ಡೀಪ್ ಆದ ಅರಿವು. ಈ ಗೌರವ ಮತ್ತೆ ಡಿಪೆಂಡೆನ್ಸ್ ಇದೆಯಲ್ಲ, ಇದೇ ಕೆಟ್ಟದ್ದನ್ನು ಬಿಟ್ಟು ಬಿಡಲು, ಅಂದ್ರೆ ಅದರಿಂದ ದೂರ ಸರಿಯಲು ಬೇಕಾದ ಸ್ಟ್ರೆಂತ್ ಕೊಡುತ್ತೆ ಅಂತ ವ್ಯಾಖ್ಯಾನ ಒತ್ತಿ ಹೇಳುತ್ತೆ.
ಓ, ಇದು ಇಂಟ್ರೆಸ್ಟಿಂಗ್ ಕನೆಕ್ಷನ್. ದೇವರ ಮೇಲಿನ ಗೌರವವೇ ಕೆಟ್ಟದ್ದನ್ನು ಬಿಡೋಕೆ ಶಕ್ತಿ ಕೊಡುತ್ತೆ ಅಂತ. ಅದು ಹೇಗೆ ವರ್ಕ್ ಆಗುತ್ತೆ? ದೇವರ ಹೆಲ್ಪ್ ಕೇಳೋದ್ರಿಂದ ಶಕ್ತಿ ಬರುತ್ತಾ, ಅಥವಾ ಆ ಗೌರವದ ಆಟಿಟ್ಯೂಡ್ ಇದೆಯಲ್ಲ, ಅದೇ ನಮ್ಮಲ್ಲಿ ಚೇಂಜ್ ತರುತ್ತಾ?
ವ್ಯಾಖ್ಯಾನದ ಪ್ರಕಾರ ಇವೆರಡೂ ಲಿಂಕ್ ಆಗಿವೆ, ಒಂದಕ್ಕೊಂದು ಕನೆಕ್ಟೆಡ್. ಯಾವಾಗ ನಾವು ದೇವರ ಅಪಾರ ಜ್ಞಾನ, ಆತನ ಶಕ್ತಿ ಇದನ್ನೆಲ್ಲ ರೆಕಗ್ನೈಸ್ ಮಾಡ್ತೀವೋ, ಅಂದ್ರೆ ಗೌರವಿಸ್ತೀವೋ, ಆಗ ನ್ಯಾಚುರಲ್ ಆಗಿ ನಾವು ನಮ್ಮ ಲಿಮಿಟೆಡ್ ಪವರ್ ಬದಲು ಆತನ ಪವರ್ ಮೇಲೆ ಡಿಪೆಂಡ್ ಆಗ್ತೀವಿ.
ಸರಿ ಸರಿ.
ಹೌದು, ನಮ್ಮ ಡಿಪೆಂಡೆನ್ಸ್ನಲ್ಲಿ ಈ ಶಿಫ್ಟ್ ಆಗುತ್ತಲ್ಲ, ಅದೇ ಕೆಟ್ಟದ್ದನ್ನು, ಅಂದ್ರೆ ನಮ್ಮ ತಪ್ಪು ಟೆಂಡೆನ್ಸೀಸ್, ನಮ್ಮ ಪಾಪದ ಪ್ರವೃತ್ತಿಗಳು, ಇದನ್ನೆಲ್ಲ ಜಯಿಸೋಕೆ ಬೇಕಾದ ಬಲ ಕೊಡುತ್ತೆ. ಸೊ ನಾವು ಮೊದಲು ಚರ್ಚೆ ಮಾಡಿದ ಸ್ವಯಂ ಅವಿಶ್ವಾಸ,
ಹ್ಮ್ ನಮ್ಮ ಮಿತಿಗಳ ಅರಿವು.
ಕರೆಕ್ಟ್. ಮತ್ತೆ ಈಗ ಚರ್ಚೆ ಮಾಡ್ತಿರೋ ದೇವರ ಮೇಲಿನ ಗೌರವ ಮತ್ತು ಅವಲಂಬನೆ, ಇವೆರಡೂ ಒಟ್ಟಿಗೆ ಕೆಲಸ ಮಾಡಿ ನಮ್ಮನ್ನ ಸ್ಟ್ರಾಂಗ್ ಮಾಡ್ತವೆ.
ವಾವ್! ಹಾಗಾದ್ರೆ ಇವೆಲ್ಲವನ್ನೂ ಒಟ್ಟಿಗೆ ನೋಡಿದರೆ ಈ ವ್ಯಾಖ್ಯಾನ ಈ ಪುಟ್ಟ ವಚನದಿಂದ ಒಂದು ದೊಡ್ಡ ಪಾಠ ಹೇಳ್ತಾ ಇದೆ. ಅಂದ್ರೆ ನಮ್ಮ ಸ್ವಂತ ತಿಳುವಳಿಕೆಯ ಮೇಲೆ ಓವರ್ ಕಾನ್ಫಿಡೆನ್ಸ್ ಬಿಟ್ಟು, ನಮ್ಮ ಲಿಮಿಟೇಷನ್ಸ್ ಅರ್ಥ ಮಾಡ್ಕೊಂಡು ದೇವರ ಮೇಲೆ ಡೀಪ್ ರೆಸ್ಪೆಕ್ಟ್ ಮತ್ತು ಟ್ರಸ್ಟ್ ಇಡೋದು. ಇದೇ ನಿಜವಾದ ಸ್ಪಿರಿಚುವಲ್ ಪ್ರೋಗ್ರೆಸ್ಗೆ ದಾರಿ ಮತ್ತೆ ಕೆಟ್ಟತ್ರಿಂದ ದೂರ ಇರೋಕೆ ಕೀಲಿ.
ಖಚಿತವಾಗಿ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಇದು ಬರೀ ದೀನರಾಗಿರಿ, ದೇವರಿಗೆ ಭಯಪಡಿರಿ ಅಂತ ಹೇಳೋ ಉಪದೇಶ ಅಷ್ಟೇ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಂತ ಜ್ಞಾನದ ಬಗ್ಗೆ ಒಂದು ಹೆಲ್ದಿ ಡೌಟ್ ಇಟ್ಕೊಳ್ಳೋದು, ಅದೇ ಸ್ವಯಂ ಅವಿಶ್ವಾಸ, ಮತ್ತೆ ದೇವರ ಮೇಲೆ ಗೌರವಪೂರ್ವಕವಾಗಿ ಅವಲಂಬಿತರಾಗೋದು, ಇವೆರಡು ಹೇಗೆ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡೋ ಮೆಕ್ಯಾನಿಸಮ್ಸ್ ಇದ್ದಾಗೆ ಅಂತ ವಿವರಿಸುತ್ತೆ.
ಹ್ಮ್.
ಮೆಕ್ಯಾನಿಸಮ್ಸ್.
ಹೌದು, ಇವು ಒಟ್ಟಿಗೆ ಸೇರಿ ದೇವರ ಗ್ರೇಸ್ ಮತ್ತೆ ಸ್ಟ್ರೆಂತ್ ಪಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತವೆ. ನಮ್ಮ ವೀಕ್ನೆಸ್ ಅನ್ನ ಒಪ್ಕೊಳ್ಳೋದಿದೆಯಲ್ಲ, ಅದು ವೀಕ್ನೆಸ್ ಆಗಿ ಉಳಿಯಲ್ಲ. ಬದಲಿಗೆ ದೇವರ ಮೇಲಿನ ಡಿಪೆಂಡೆನ್ಸ್ ಮೂಲಕ ಅದು ಸ್ಟ್ರೆಂತ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಈ ವ್ಯಾಖ್ಯಾನದ ಸಾರಾಂಶ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ.
ಈ ಚರ್ಚೆಗೆ ಕೊನೆಗೆ ಕೇಳುಗರು ಯೋಚಿಸೋಕೆ ಇಲ್ಲೊಂದು ಪ್ರಶ್ನೆ ಬಿಟ್ಟು ಹೋಗೋಣ ಅಂತ. ನಮ್ಮ ದೌರ್ಬಲ್ಯಗಳನ್ನ ಒಪ್ಪಿಕೊಂಡು ಅದನ್ನ ದೇವರ ಮೇಲಿನ ಅವಲಂಬನೆಯೊಂದಿಗೆ ಜೋಡಿಸಿದಾಗ ಅದು ನಿಜವಾದ ಶಕ್ತಿಯ ಮೂಲ ಆಗಬಹುದು ಅಂತ ಈ ವ್ಯಾಖ್ಯಾನ ಹೇಳುತ್ತೆ, ಅಲ್ವಾ?
ಹೌದು.
ಒಪ್ಪಿಕೊಂಡ ಲಿಮಿಟೇಷನ್ ಅನ್ನ ಡಿಪೆಂಡೆನ್ಸ್ ಮೂಲಕ ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡೋದು, ಇದು ಬರೀ ಸ್ಪಿರಿಚುವಲ್ ಲೈಫ್ಗೆ ಮಾತ್ರ ಸೀಮಿತನಾ ಅಥವಾ ನಮ್ಮ ಜೀವನದ ಬೇರೆ ಚಾಲೆಂಜಸ್ ಇದೆಯಲ್ಲ, ಅದನ್ನ ಎದುರಿಸುವಾಗಲೂ ಇದು ಹೇಗೆ ಅಪ್ಲೈ ಆಗ್ಬೋದು? ಇದ್ರ ಬಗ್ಗೆ ಯೋಚಿಸ್ಬೋದು.